ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಹೊಸ ಪಡಿತರ ಚೀಟಿಗಳ ಒಂದು ವಿತರಣೆ ಶೀಘ್ರದಲ್ಲಿ. ಹೌದು ಸ್ನೇಹಿತರೆ, ಹೊಸದಾಗಿ ಪಡಿತರ ಚೀಟಿಗೆ ಏನಪ್ಪ ಅಂತಂದರೆ ಅರ್ಜಿಗಳನ್ನ ಈಗಾಗಲೇ ಯಾರೆಲ್ಲ ಸಲ್ಲಿಸಿದ್ರ ಅಂಥವ್ರ ಒಂದು ರೇಷನ್ ಕಾರ್ಡ್ಗಳು ಏನಪ್ಪ ಅಂತಂದರೆ ಪರಿಷ್ಕರಣೆ ನಡೆಸಲಾಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಪ್ರಕ್ರಿಯೆ ಮುಗಿದ ನಂತರ ಏನಪ್ಪ ಅಂತಂದರೆ ಹೊಸ ಪಡಿತರ ಚೀಟಿಗಳನ್ನ ಏನಪ್ಪ ಅಂತಂದರೆ ಇಲ್ಲಿ ವಿತರಣೆ ಮಾಡೋದಕ್ಕೆ ಕ್ರಮ ವಹಿಸಲಾಗುತ್ತೆ ಅಂತೇಳಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದಂಥ KH Muniyappa sir ಅವರು ಕೂಡ ತಿಳಿಸಿದ್ದಾರೆ. ಹಾಗಾದರೆ ಯಾವ ಒಂದು ಹೊಸ ರೇಷನ್ ಕಾರ್ಡ್ಗಳು ವಿತರಣೆ ಪ್ರಾರಂಭ ಆಗುತ್ತೆ ಮತ್ತು ಮೊದಲು ಯಾವ ಜಿಲ್ಲೆಗಳಿಗೆ ರೇಷನ್ ಕಾರ್ಡ್ಗಳ ಒಂದು ವಿತರಣೆ ಪ್ರಾರಂಭವಾಗಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ತಾ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಏನು ಹೊಸ ಅರ್ಜಿ ಸಲ್ಲಿಕೆ ಏನಪ್ಪ ಅಂತಂದರೆ ಗ್ರಾಮ ಒನ್ ಮತ್ತು ಕರ್ನಾಟಕ ಒನ್ನಲ್ಲಿ ಅತಿ ಹೆಚ್ಚು ಅರ್ಜಿ ಸಲ್ಲಿಕೆಯಾಗಿವೆ ಅಂತ ಹೇಳ್ಬೋದು. ಇನ್ನು ಯೋಜನೆಯ ಒಂದು ಲಾಭ ಪಡೆಯೋದಕ್ಕೆ BPL ration card ಏನಪ್ಪ ಅಂತಂದರೆ ಕಡ್ಡಾಯವಾಗಿದೆ ಅಂತ ಹೇಳ್ಬೋದು. ಇನ್ನು ಕೆಲವು ಜಿಲ್ಲೆಗಳಿಗೆ ಏನಪ್ಪ ಅಂತಂದರೆ ಮೊದಲನೇದಾಗಿ ರೇಷನ್ ಕಾರ್ಡ್ಗಳ ವಿತರಣೆ ಪ್ರಾರಂಭವಾಗಲಿದೆ ಅಂತಲೂ ಕೂಡ ಹೇಳಲಾಗಿದೆ. ಹಾಗಾದರೆ ಮೊದಲು ರೇಷನ್ ಕಾರ್ಡ್ ವಿತರಣೆ ಮಾಡುವಂಥ ಜಿಲ್ಲೆಗಳು ಯಾವುವು ಅಂತ ನೋಡೋದಾದರೆ, ಅಂದರೆ ಮೊದಲನೇದಾಗಿ ಅಂತಂದರೆ ಇಲ್ಲಿ 2023ರ ಒಳಗಡೆ ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸಿರ್ತಾರೆ ಅಂಥವರಿಗೆ ಮೊದಲನೇದಾಗಿ ವಿತರಣೆ ಆಗುತ್ತೆ, ಓಕೆನಾ? 2023ರ ಒಳಗಡೆ ಸಲ್ಲಿಸಿರುವಂಥ ಅರ್ಜಿಗಳು ಈಗ ವಿಲೇವಾರಿ ಆಗಿದೆ ಅಂತ ಕೂಡ ಹೇಳ್ಬೋದು. ಅವುಗಳ ಒಂದು ಪರಿಷ್ಕರಣೆ ಪೂರ್ಣಗೊಂಡಿದೆ ಅಂತ ಹೇಳ್ಬೋದು. ಏನು ಶೀಘ್ರದಲ್ಲಿ ಏನಪ್ಪ ಅಂತಂದರೆ ಅವರಿಗೆ ಕಾರ್ಡ್ಗಳ ಒಂದು ವಿತರಣೆ ಪ್ರಾರಂಭ ಆಗುತ್ತೆ. ಅದರಲ್ಲಿ ಮೊದಲನೆಯದಾಗಿ ವಿತರಣೆ ಆಗುವಂಥ ಜಿಲ್ಲೆಗಳು ನೋಡೋದಾದರೆ ಇಲ್ಲಿ ಚಿತ್ರದುರ್ಗ, ಆಮೇಲೆ ದಾವಣಗೆರೆ, ಆಮೇಲೆ ದಕ್ಷಿಣ ಕನ್ನಡ, ಆಮೇಲೆ ಬಾಗಲಕೋಟೆ, ಇನ್ನು ಹಾವೇರಿ, ಆಮೇಲೆ ಬೀದರ್, ಆಮೇಲೆ ರಾಯಚೂರು, ಇನ್ನು ಕೊಪ್ಪಳ ಮತ್ತು ಯಾದಗಿರಿ ಮತ್ತು ವಿಜಯಪುರ ಜಿಲ್ಲೆಗಳಿಗೆ ಏನಪ್ಪ ಅಂತಂದರೆ ಇಲ್ಲಿ ಮೊದಲನೇದಾಗಿ ಕಾರ್ಡ್ಗಳ ವಿತರಣೆ ನೀಡಲಾಗ್ತಾ ಇದೆ ಅಂತ ಕೂಡ ತಿಳಿಸಿದ್ದಾರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾದಂಥ KH Muniyappa ಅವರು ಏನಪ್ಪ ಅಂತಂದರೆ ಈ ಕುರಿತು ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು BPL ಕಾರ್ಡ್ಗಳಿಗೆ ಏನಪ್ಪ ಅಂತಂದರೆ ಕಾಯುತ್ತಿರುವಂಥ ಒಂದು ಕುಟುಂಬಗಳು ತಮ್ಮ ಒಂದು ಅರ್ಜಿಯ ಸ್ಥಿತಿಯನ್ನು ಕೂಡ ನಿರೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಯಾರಿಗೆ ಯಾವ ಒಂದು ಜಿಲ್ಲೆಗಳಿಗೆ ಕಾರ್ಡ್ ವಿತರಿಸಲಾಗುತ್ತದೆ ಎಂಬುದನ್ನು ಇಲ್ಲಿ ಅರ್ಜಿ ವಿಲೇವಾರಿ ನಂತರವಷ್ಟೇ ಏನಪ್ಪ ಅಂತಂದರೆ ನಿರ್ಧಾರ ಆಗುತ್ತೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಜೊತೆಗೆ ಏನಪ್ಪ ಅಂತಂದರೆ ಬಡತನ ರೇಖೆಗಳಿಗಿಂತ ಮೇಲೆ ಇರುವವರು ಕೂಡ ಏನಪ್ಪ ಅಂತಂದರೆ ಇಲ್ಲಿ ರೇಷನ್ ಕಾರ್ಡ್ ಪಡೆದಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಈಗಾಗಲೇ ಏನಪ್ಪ ಅಂತಂದರೆ ಸ್ವ ಇಚ್ಛೆಯಿಂದ ತಮ್ಮ ಒಂದು ಕಾರ್ಡ್ಗಳನ್ನ ರದ್ದುಪಡಿಸದಿದ್ದರೆ ಅಥವಾ ದಂಡ ಕೂಡ ವಿಧಿಸಲಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಶ್ರೀಮಂತ ಕುಟುಂಬಗಳು ಅಂದರೆ ನೌಕರಿ ಮಾಡುವವರಾಗಿರ್ಬೋದು ಅಥವಾ ನಾಲ್ಕು ಚಕ್ರದ ವಾಹನ ಆಗಿರ್ಬೋದು, ಇಂಥವ್ರು ಏನಪ್ಪ ಅಂತಂದರೆ ration card BPL ration card ಹೊಂದಿದ್ದಾರೆ. ಅಂಥವ್ರು ಕೂಡ ಏನಪ್ಪ ಅಂತಂದರೆ ಇಲ್ಲಿ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡುವಂಥ ಒಂದು ಕಾರ್ಯ ಕೂಡ ನಡೀತಾ ಇದೆ. ಇನ್ನು ಹೊಸ ರೇಷನ್ ಕಾರ್ಡ್ ಏನಾದರೂ ವಿತರಣೆ ಪ್ರಾರಂಭ ಆಯಿತು ಅಂತಂದರೆ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಮಾಹಿತಿಯನ್ನು ಕೂಡ ನೀಡ್ತಾ ಇರ್ತೇವೆ. ಈ ಒಂದು ನಮ್ಮ ಗ್ರೂಪ್ಗಳನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬೋದು. ಆಮೇಲೆ ಪ್ರತಿನಿತ್ಯ ಏನಪ್ಪ ಅಂತಂದರೆ ಸರ್ಕಾರದ ವಿವಿಧ ಅಪ್ಡೇಟ್ಸ್ಗಳನ್ನ ಕೂಡ ಬಿಡ್ತಾ ಇರ್ತೀವಿ ಈ ಒಂದು ನಮ್ಮ ಒಂದು ಗ್ರೂಪ್ಗಳಲ್ಲಿ. ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.